ಕನಕಪುರ: ಮಾಜಿ ಸಂಸದರಾದ ಡಿ.ಕೆ. ಸುರೇಶ್ ರವರ 60ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಮುಖಂಡರು ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಏರ್ಪಡಿಸಿದ್ದರು. ಗುರುವಾರ ನಗರದ ರೋಟರಿ ಭವನದಲ್ಲಿ ಭಾರತೀಯ ರೆಡ್‌ಕ್ರಾಸ್ ಸಂಸ್ಥೆ ಮತ್ತು ದಯಾನಂದ ಸಾಗರ್ ಆಸ್ಪತ್ರೆ ವತಿಯಿಂದ ಶಿಬಿರದಲ್ಲಿ 161 ಯೂನಿಟ್ ರಕ್ತ ಸಂಗ್ರಹ ಮಾಡುವ ಮೂಲಕ ಶಿಬಿರ ಯಶಸ್ವಿಯಾಯಿತು. ಶಿಬಿರಕ್ಕೆ ಸ್ವಯಂ ಪ್ರೇರಿತರಾಗಿ ಆಗಮಿಸಿದ ನಾಗರಿಕರು, ಕಾಲೇಜು ವಿದ್ಯಾರ್ಥಿಗಳು, ಪಕ್ಷದ ಕಾರ್ಯಕರ್ತರು ರಕ್ತದಾನ ಮಾಡಿದರು. ಬೆಳಗ್ಗಿನಿಂದ ಸಂಜೆ 4 ಗಂಟೆಯವರೆವಿಗೂ ರಕ್ತ ಸಂಗ್ರಹಿಸಲಾಯಿತು. ಕಾಂಗ್ರೆಸ್ ಪಕ್ಷದ ಕಚೇರಿಯಲ್ಲಿ ವಿವಿಧ ಕಾಯಿಲೆಗಳಿಗೆ ಉಚಿತ ಆರೋಗ್ಯ ತಪಾಸಣೆ ಹಮ್ಮಿಕೊಳ್ಳಲಾಯಿತು. ಬೆಳಿಗ್ಗೆ ಮಳಗಾಳು ಮಹದೇಶ್ವರಸ್ವಾಮಿ ದೇವಾಲಯದಲ್ಲಿ ಕಾಂಗ್ರೆಸ್ ಮುಖಂಡರಾದ ಮಹೇಶ್ ಐನೋರ್ ನೇತೃತ್ವದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ನಂತರ ರಕ್ತದಾನ ಶಿಬಿರ ಪ್ರಾರಂಭಿಸಿದರು. ಈ ಸಂದರ್ಭದಲ್ಲಿ ಯುವ ಕಾಂಗ್ರೆಸ್ ಮುಖಂಡರಾದ ಅನಿಲ್, ದೀಪು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಮಧು, ಮುತ್ತುರಾಜು, ನಗರಸಭಾ ಅಧ್ಯಕ್ಷೆ ಲಕ್ಷ್ಮೀದೇವಮ್ಮ, ಮಾಜಿ ಅಧ್ಯಕ್ಷ ಕಿರಣ್, ಸದಸ್ಯರಾದ ಮೋಹನ್, ನಾಗರಾಜು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
चन्द्रमापा अपां पुष्पं पुष्पवान् प्रजावान् पशुमान् भवति। य एवं वेद योपामायतनं वेद आयतनवान् भवति। राजाधिराजाय प्रदह्यदाहिने नमो वयं वै श्रवणाय कुर्महे समे कामः कामकाम श्रवणाय महाराजाय नमः। यो वेदादोस्वरप्रोक्तो वेदान्ते च प्रतिष्ठितः तस्य प्रकृतिलीनस्य परस्य महेश्वरः।
ಸುರೇಶರ ಬರ್ತ್ಡೇಗೆ ನಾವು ಶ್ರೀ ಮಹಾಮಹದೇಶ್ವರನ ಸನ್ನಿಧಿಯಲ್ಲಿ ಪೂಜಾ ಕಾರ್ಯವನ್ನು ಇಟ್ಕೊಂಡಿದ್ದೀವಿ. ಅವರು ಇನ್ನು ಮುಂದೆ ರಾಜಕೀಯವಾಗಿ ಮತ್ತು ಎಲ್ಲ ಕ್ಷೇತ್ರದಲ್ಲಿ ಮುಂದುವರಿಬೇಕು ಅಂದ್ಬಿಟ್ಟು ಈ ಮೂಲಕ ನಾವೆಲ್ಲರ ಪರವಾಗಿ, ಮತದಾರರ ಪರವಾಗಿ, ಕನಕಪುರ ತಾಲೂಕಿನ ಎಲ್ಲ ಮತದಾರರ ಪರವಾಗಿ ನಾವು ಅವರು ಕೇಳ್ಕೊಳ್ತಾ ಇದ್ದೀವಿ. ಮತ್ತು ಮಹದೇಶ್ವರ ಕೃಪೆ ಅವರಿಗೆ ಫಲಿಸಲಿ ಅಂದ್ಬಿಟ್ಟು ಅವರು ದೈಹಿಕವಾಗಿ, ಮಾನಸಿಕವಾಗಿ ತುಂಬ ಇದಾಗಿ ದೇವರ ಕೃಪೆಗೆ ಪಾತ್ರರಾಗಬೇಕಂತ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಅವರಿಗೆ ದೇವರು ಅವರಿಗೆ ಆರೋಗ್ಯ, ಆಯಸ್ಸು ಕೊಡಬೇಕಂತ ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ.
ಅಭಿವೃದ್ಧಿಯ ಹರಿಕಾರರು, ಈ ಒಂದು ನಂಬರ್ 1 ಸಂಸದರೆಂದು ಅನ್ಸ್ಕೊಂಡ ಒಂದು ನಮ್ಮ ಡಿ.ಕೆ. ಸುರೇಶನವರ ಒಂದು ಹುಟ್ಟುಹಬ್ಬ ಇವತ್ತು ಆ ಮಹದೇಶ್ವರ ದೇವಸ್ಥಾನದಲ್ಲಿ ಆಚರಿಸ್ತಿದ್ದೀವಿ. ಆ ಮಹದೇಶ್ವರರ ಕೃಪೆ ಸುರೇಶನವ್ರ ಮೇಲೆ ಯಾವತ್ತೂ ಇದೇ ರೀತಿ ಇರಲಿ, ಇನ್ನೂ ಹೆಚ್ಚಿನ ಜನಗಳಿಗೆ ಕೆಲಸ ಮಾಡಲಿ ಅಂತ ಕೇಳ್ಕೊತೀವಿ.
ನಮ್ಮ ಮಳಗಾಲಿನ ಮಹದೇಶ್ವರನ ದೇವಸ್ಥಾನದಲ್ಲಿ ಇತಿಹಾಸವುಳ್ಳ ದೇವಸ್ಥಾನ ಇದು. ಡಿ.ಕೆ. ಶಿವಕುಮಾರ್ ಅವರು ಹುಟ್ಟಿದಂಥ ಊರು, ಸುರೇಶ್ ಅವರು ಬೆಳೆದಂಥ ಊರು, ಅವ್ರ ಫ್ಯಾಮಿಲಿಯನ್ನು ಬೆಳೆದಂಥ ಊರು. ಈ ದೇವಸ್ಥಾನದಲ್ಲಿ ನಮ್ಮ ಚಿನುಕುಪ್ಪೆ ಐನವರು ಸೂರ್ಯವರ ಹುಟ್ಟುಹಬ್ಬವನ್ನು ಆಚರಣೆ ಪ್ರತಿ ವರ್ಷವೂ ಆಚರಣೆ ಮಾಡ್ಕೊಂಬರ್ತಾ ಇದ್ದಾರೆ. ಇದಕ್ಕೋಸ್ಕರ ಸೂರ್ಯವ್ರಿಗೆ ಭಗವಂತ ಒಳ್ಳೇದು ಮಾಡಲಿ, ಇನ್ನೂ ಒಂದು ಉನ್ನತ ಸ್ಥಾನ ಸಿಗಲಿ. ಮತ್ತು ನಮ್ಮ ಡಿ.ಕೆ. ಶಿವಕುಮಾರ್ ಅವರು ಆದಷ್ಟು ಬೇಗ ಈ ರಾಜ್ಯದ ಚುಕ್ಕಾಣಿಯನ್ನು ಹಿಡೀಲಿ ಅಂತೇಳಿ ಮಹದೇಶ್ವರನಲ್ಲಿ ಪ್ರಾರ್ಥಿಸ್ತಾ ಇದ್ದೀವಿ.
ಬಮೂಲು ಅಧ್ಯಕ್ಷರಾದಂಥ ಡಿ.ಕೆ. ಸುರೇಶಣ್ಣವರ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ಇಲ್ಲಿ ಮಳಗಾಲ ದೇವಸ್ಥಾನದಲ್ಲಿ ನಮ್ಮ ಚಿನ್ಕುಪ್ಪೆ ಐನವರು ಮತ್ತು ಎಲ್ಲ ಮುಖಂಡರು ಈ ಪೂಜೆಯನ್ನು ಹಮ್ಮಿಕೊಂಡಿದ್ದು, ನಮ್ಮ ಸುರೇಶಣ್ಣವರು ಧೀಮಂತ ನಾಯಕರು, ಬಡವರ ಬಂಧು, ಅಭಿವೃದ್ಧಿ ಅಧಿಕಾರ ಅಂತ ಹೆಸರು ಪಡೆದಂಥ ಸುರೇಶಣ್ಣವ್ರಿಗೆ ದೇವರು ಆರೋಗ್ಯ, ಆಯಸ್ಸು, ಐಶ್ವರ್ಯ ಕೊಡಲಿ ಅಂತ ಮತ್ತು ಈ ಒಂದು ಸಂದರ್ಭದಲ್ಲಿ ಅವರಿನ್ನ ಉನ್ನತ ಸ್ಥಾನಕ್ಕೆ ಒಂದು ಅವಕಾಶ ಸಿಗಲಿ ಅಂತ ಹೇಳ್ತಾ ನಮ್ಮ ಕನಕಪುರ ಕ್ಷೇತ್ರದ ಜನರ ಪರವಾಗಿ ಈ ಒಂದು ಮಾತನ್ನು ಕೇಳ್ಕೊತೇನೆ.
ಮೊಬೈಲ್ ಅಧ್ಯಕ್ಷರಾದ ನಮ್ಮ ಡಿ.ಕೆ. ಸುರೇಶ್ ಇವತ್ತು ಜನ್ಮದಿನ ಅಂತ 60ನೇ ವರ್ಷದ. ಆದ್ರಾಗಿ ಕನಕಪುರ ಜನತೆಗೆ ಅವ್ರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಕೀರ್ತಿ ಕೊಟ್ಟು ಕಾಪಾಡಲಿ ಎಂದು ಬೆಳವಣಿಗೆಯನ್ನು ಅವ್ರು ಇನ್ನೂ ಮುಂದಿನ ಹೆಚ್ಚಿನ ಒಳ್ಳೆಯ ಸ್ಥಾನದಲ್ಲಿ ಹೋಗಿ ಈ ಕನಕಪುರದ ಅಭಿವೃದ್ಧಿಗಾಗಿ ಶ್ರಮ ಪಡ್ತಾ ಇರುವಂಥ ಅವ್ರಿಗೆ ಭಗವಂತ ಆಯುಷ್ಯ ಆರೋಗ್ಯ ಕೊಡಲಿ. ಮುಂದಿನ ಡಿ.ಕೆ. ಶಿವಕುಮಾರ್ ಅವ್ರಿಗೆ ಆದಷ್ಟು ಬೇಗ ನಮ್ಮ ದಾಸಪುರನಿಗೆ ಮುಖ್ಯಮಂತ್ರಿಯನ್ನು ಪಟ್ಟ ಸಿಗಲಿ, ಈ ರಾಜ್ಯದಲ್ಲೇ ಒಂದು ಅಭಿವೃದ್ಧಿ.
ನಮ್ಮ ನಿಕಟಪೂರ್ವ ಸಂಸದರಾದ ಡಿ.ಕೆ. ಸುರೇಶಣ್ಣನವರು, ಹಾಲಿ ಬಬುಲ್ ಅಧ್ಯಕ್ಷರಾದ ಡಿ.ಕೆ. ಸುರೇಶ್ ಅವರು ಪ್ರತಿ ವರ್ಷ ಅವರು ಯಾವತ್ತೂ ಅದ್ಧೂರಿಯಾಗಿ ಬರ್ತ್ಡೇ ಕಾರ್ಯಕ್ರಮನ ಆಚರಿಸ್ತಾರೆ ಅಲ್ಲ, ಎಲೆ ಮರೆ ಕಾಯ್ನಂಗೆ. ಯಾವಾಗಲೂ ಯಾರ ಹತ್ರನೂ ತೋರಿಸ್ಕೋಬೇಕು, ನಾನು ಅಲ್ಲಿ ಆ ಹುದ್ದೆಲಿದ್ದೀನಿ, ಈ ಹುದ್ದೆಲಿದ್ದೀನಿ ಅನ್ನೋ ಒಂದು ಇದರಲ್ಲಿ ಯಾವತ್ತೂ ಅದ್ಧೂರಿಯಾಗಿ ಅವರು ಬರ್ತ್ಡೇ ಕಾರ್ಯಕ್ರಮ ಮಾಡ್ತಾ ಇರಲಿಲ್ಲ. ಇತ್ತೀಚೆಗೆ ಅಭಿಮಾನಿಗಳು ಅತಿ ಹೆಚ್ಚಾಗಿ ಈಗ ಅವ್ರಿಗೆ ಎಲ್ಲ ಕಡೆ, ಇವತ್ತು ಆಳಹಳ್ಳಿಲಿರ್ಬೋದು, ಸಾತ್ನೂರಲ್ಲಿರ್ಬೋದು, ಕೋಡಹಳ್ಳಿಲಿರ್ಬೋದು, ಕನಕಪುರದಲ್ಲಿರ್ಬೋದು, ಎಲ್ಲ ಕಡೆ ಅಭಿಮಾನಿಗಳು 60 ವರ್ಷನೇ ಹುಟ್ಟುಹಬ್ಬನ ಅವರು ಆಚರಣೆ ಮಾಡ್ಕೋತಾ ಇದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಭಗವಂತ ಕಬ್ಬಾಳವ್ವ, ಮಹದೇಶ್ವರ, ನಮ್ಮ ದೊಡ್ಡಾಳಹಳ್ಳಿ ಪಟ್ಲದವ್ವ ಕೆಂಕೇರಮ್ಮವ್ವ, ಎಲ್ಲ ತಾಯಿ ದೇವರ ಆಶೀರ್ವಾದ ಅವ್ರ ಮೇಲೆ ಸದಾ ಇರಲಿ. ಅವರಿನ್ನೂ ಅತಿ ಹೆಚ್ಚು ಜನಗಳ ಸೇವೆ ಮಾಡುವಂಥ, ಈ ರಾಜ್ಯದಲ್ಲಿ, ಈ ರಾಷ್ಟ್ರದಲ್ಲಿ ಒಳ್ಳೆಯ ಹೆಸರು ಮಾಡುವಂಥ ಹುದ್ದೆ ಸಿಗಲಿ. ಆ ಭಗವಂತ ಅವರಿಗೆ ಒಳ್ಳೇದು ಮಾಡಲಿ ಅಂತೇಳಿ ಈ ಶುಭ ಸಂದರ್ಭದಲ್ಲಿ ಆಶಿಸ್ತೀನಿ.
ನಮ್ಮ ದೊಡ್ಡ ಸಾಹೇಬರು ಚಿಕ್ಕ ಸಾಹೇಬ್ರಿಗೆ ದೇವರು ಆಯುಸ್ಸಾರೋಗ್ಯ ಕೊಟ್ಟು ಮುಂದಿನ ದಿನದಲ್ಲಿ ಬೇಗ ಮುಖ್ಯಮಂತ್ರಿಯಾಗಿ ಈ ಕ್ಷೇತ್ರದ ಅಭಿವೃದ್ಧಿ ಮಾಡಿ ಅವರು ಈ ಥರ ಏನು ಜನಗಳು ಸಹ ಜನಗಳ ಕಷ್ಟ ಸುಖ ನೋಡ್ತಾ ಇದ್ದಾರೆ, ಅದು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೆ ಶಕ್ತಿ ಕೊಡಲಿ ಅಂತ ಅಂದ್ಬಿಟ್ಟು ನಾನು ಎರಡು ಮಾತಾಡ್ತೀನಿ.
ಪ್ರಸನ್ನ ಪಾರ್ವತಾಂಬಾ ಸಮೇತ ಮಹದೇವೇಶ್ವರ ಸ್ವಾಮಿ ದೇವಸ್ಥಾನ ಮಳಗಾಳು. ಇವತ್ತು ಡಿ.ಕೆ. ಸುರೇಶ್ ರವರ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ದೇವಸ್ಥಾನದಲ್ಲಿ ಫಲಪಂಚಾಮೃತಾಭಿಷೇಕ, ರುದ್ರಾಭಿಷೇಕ ಹಾಗೂ ಮಹಾಮೃತ್ಯುಂಜಯ ಜಪ ಎಲ್ಲವನ್ನು ಮಾಡಿ ಇವತ್ತು ಎಲ್ಲ ಬಂದಂತಹ ಭಕ್ತಾದಿಗಳಿಗೆ ತೀರ್ಥ ಪ್ರಸಾದ ವಿನಿಯೋಗ ನಡೆದಿದೆ. ಅವರ ಹುಟ್ಟಿದಬ್ಬದ ಪ್ರಯುಕ್ತವಾಗಿ ದೇವಸ್ಥಾನದಲ್ಲಿ ವಿಶೇಷ ಪೂಜೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇದರ ಎಲ್ಲ ವ್ಯವಸ್ಥೆಯನ್ನು ನಮ್ಮ ಐನೂರು ಮಹೇಶ್ ಅವರು ಹಾಗೂ ಎಲ್ಲ ಕಾರ್ಯಕರ್ತರು ಬಂದು ಸಹಕರಿಸಿ ಇವತ್ತಿನ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ, ಅದೇ ರೀತಿ ಅವರಿಗೆ ಆಯುಸ್ಸು, ಆರೋಗ್ಯ, ಭಾಗ್ಯ, ಸುಖ, ಶಾಂತಿ, ನೆಮ್ಮದಿಯನ್ನೆಲ್ಲ ಕೊಟ್ಟು ಹಾಗೂ ಡಿ.ಕೆ. ಸುರೇಶ್ ಅವರಿಗೆ ಹಾಗೆ ಡಿ.ಕೆ. ಶಿವಕುಮಾರ್ ಅವರಿಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೊಟ್ಟು ರಾಜಕೀಯ ಸ್ಥಾನದಲ್ಲಿ ಉನ್ನತ ಸ್ಥಾನವನ್ನು ಕೊಟ್ಟು ಕಾಪಾಡಲಿ ಅಂತೇಳಿ ಪ್ರಸನ್ನ ಪಾರ್ವತಾಂಬಾ ಸಮೇತ ಮಹದೇವೇಶ್ವರ ಸ್ವಾಮಿಯ ಸನ್ನಿಧಾನದಲ್ಲಿ ಪ್ರಾರ್ಥನೆ ಮಾಡಿ ಪೂಜೆ ಮಾಡಿದ್ದೀವಿ. ಹಾಗೂ ನಮ್ಮ ಗ್ರಾಮದ ಗ್ರಾಮಸ್ಥರು ಹಾಗೂ MLC ರವಿಯವರು ಹಾಗೂ ಊರಿನ ಗ್ರಾಮಸ್ಥರು ಎಲ್ಲರೂ ಸಹ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಹರಿ ಓಂ ಸ್ವಸ್ತಿ.
ದಿನದಲ್ಲಿ ನಮ್ಮ ಹೆಚ್ಚಿನ ನಾಯಕರಾದಂಥ ಡಿ.ಕೆ. ಸುರೇಶ್ ಅಣ್ಣವರ 60ನೇ ವರ್ಷದ ಹುಟ್ಟುಹಬ್ಬಕ್ಕೆ ಮಹದೇಶ್ವರ ಸ್ವಾಮಿ ಸನ್ನಿಧಿಯಲ್ಲಿ ಪ್ರತಿ ವರ್ಷದಂತೆ ನಮ್ಮ ಚೀಣ್ಕುಪ್ಪೆ ಐನೂರರ ನೇತೃತ್ವದಲ್ಲಿ ಪ್ರತಿ ವರ್ಷ ಈ ಹುಟ್ಟುಹಬ್ಬಕ್ಕೆ ಪೂಜೆ ಪುರ ನಡ್ಸ್ಕೊಂಡು ಬರ್ತಾ ಇರ್ತಾರೆ. ಈಗ ನಮ್ಮ ಸಾಹೇಬರು ನಿಕಟಪೂರ್ವ ಸಂಸದರಾದಂಥ ಸುರೇಶ್ ಅಣ್ಣ, ಬೊಮ್ಮಲ್ ಅಧ್ಯಕ್ಷರಾದ ಸುರೇಶ್ ಅಣ್ಣವರಿಗೆ ಆಯಸ್ಸು ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ, ಇನ್ನು ಹೆಚ್ಚಿನ ರೀತಿ ಈ ತಾಲೂಕಿನ ಸೇವೆ ಮಾಡಲಿ, ಈ ರಾಜ್ಯದಲ್ಲಿ ಒಳ್ಳೆಯ ಹೆಸರು ಪಡೆದು ಒಳ್ಳೆ ಕೀರ್ತಿ ಪಡೀಲಿ ಅಂತ ಭಗವಂತನ ಸನ್ನಿಧಿಯಲ್ಲಿ ಕೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್ ಕರ್ನಾಟಕ. ಸ್ವಲ್ಪ ಹಿಂದೆ ಬನ್ನಿ, ಬನ್ನಿ, ಕಾಣಿಸುತ್ತಾ? ಆಗುತ್ತಾ?
ಒಂಚೂರು ಹತ್ರ ಬನ್ನಿ, ಬನ್ನಿ. ಇಲ್ಲಿ ನೋಡಿ, ನೋಡಿ ಕ್ಯಾಮ್ರಾ.
ವಿಶೇಷ ಪೂಜೆ. ಫೋಟೋ ತಗೊಳ್ರಿ, ಇದನ್ನ ಫೋಟೋ ತಗೊಳ್ರಿ, ವಿಡಿಯೋ ಮಾಡ್ಕೊಳ್ಳಿ.
ಇಲ್ಲ.
ಅಣ್ಣ, ಹಿಂಗೆ ಬನ್ನಿ. ಹಂಗೆ ಹೋಗಿ ಹಿಂಗೆ ಹಾಕ್ಸ್ಕೊಂಡು ಈ ಕಡೆ ಹೋಗಿ.
ರಾಯಣ್ಣ, ಹಾಕ್ಕೊಡು ಒಂದು ಸ್ವಲ್ಪ.
ಏನು ಹೇಳಿದ್ರು ಸುಂಕಣ ಶುರು ಏನು ಹೇಳಿದ್ರು?
ಫೋನ್ ಮಾಡಬೇಕು ಸರಿಯಾದ ಕ್ರಿಕೆಟ್ ಫೀಲ್ಡಲ್ಲಿ.
ಇಲ್ಲ ಇಲ್ಲ ಅಲ್ಲಿ.